Hi friends, welcome back to my channel. ಎಲ್ಲ ಆಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಲಾಸ್ಟು ದೀಪಾವಳಿ ನರಕ ಚತುರ್ದಶಿ ಹಿಂದಿನ ದಿನ ನಾವು ಊರಿಗೆ ಹೋಗ್ತಾ ಇದ್ವಿ. ನಾವು ಪ್ರತಿ ವರ್ಷವೂ ಅಮ್ಮನ ಮನೆಯಲ್ಲೇ ದೀಪಾವಳಿ ಸೆಲೆಬ್ರೇಟ್ ಮಾಡೋದು. ಎರಡು ದಿನ ಅಲ್ಲಿರ್ತೀವಿ, ನರಕ ಚತುರ್ದಶಿ ಮತ್ತು ಧನಲಕ್ಷ್ಮಿ. ಬಲಿಪಂಡ್ಯಮಿಗೆ ಇಲ್ಲಿಗೆ ಬಂದುಬಿಡ್ತೀವಿ, ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತೀವಿ. ಈ ಸಲ ಸ್ಯಾಟರ್ಡೇನೂ ರಜೆ ಇತ್ತು, ಸಂಡೇನೂ ರಜೆ ಇದ್ದಿದ್ದರಿಂದ ಅಲ್ಲಿಗೆ ಫೈವ್ ಡೇಸ್ ಆಯಿತು. ಅದಕ್ಕೆ ನಾವು ಒಂದಿನ ಮುಂಚೆ ಅಂದರೆ ಸಂಡೇನೇ ಹೋದ್ವಿ. ನನ್ನ ತಮ್ಮನೇ ಬಂದಿದ್ದ ಬೆಂಗಳೂರಿಗೆ, ನನ್ನ ತಮ್ಮ ಬೆಂಗಳೂರಿಗೆ ಬಂದಿದ್ದ. ಅದಕ್ಕೆ ನಾವು ಬೇಗನೆ ಬಿಟ್ವಿ, ಏಯ್ಟ್ ಓ ಕ್ಲಾಕ್ಗೆಲ್ಲ. ರಾಮೇಶ್ವರ ಕೆಫೆ ಅಲ್ಲಿ ರಾಜಾಜಿನಗರದಲ್ಲಿದೆಯಲ್ಲ, ಅಲ್ಲಿ ತಿಂಡಿ ತಿಂದ್ಬಿಟ್ಟು ಹೋಗೋಣ ಅಂತ ಹೋಗಿದ್ವಿ. ಅಲ್ಲೇ ಟಿಫನ್ ಮಾಡಿದ್ವಿ. ಅವನು ಅಲ್ಲೇ ಇದ್ದ, ಅದಕ್ಕೋಸ್ಕರ. ಅದಾದಮೇಲೆ ನಮ್ಮ ಮನೆಯವರು ಮೈಸೂರಿಗೆ ಹೋದರು, ಅವ್ರಿಗೆ ಕೆಲಸ ಇದೆ ಅಂದ್ಬಿಟ್ಟು. ಅಲ್ಲಿವರೆಗೂ ಅವ್ರು ನನ್ನ ಡ್ರಾಪ್ ಮಾಡಿ ಮತ್ತು ಅವರು ತಿಂಡಿ ಎಲ್ಲ ತಿಂದು ಹೋದರು. ನಾವು, ನಾನು, ನನ್ನ ತಮ್ಮ, ಧೃತಿಗಾನ, ನಾವು ನಾಲ್ಕು ಜನ ನಾವು ಶ್ರವಣ ಬೆಳಗೊಳಕ್ಕೆ ಅಂತ ಹೊರಟ್ವಿ. ಅವತ್ತೇನು ಅಂತ ಗೊತ್ತಿಲ್ಲ, ತುಂಬ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಅಂದರೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾವು ಈ ಥರ ನೋಡಿದ್ದು. ಹೆಂಗಿದೆ ಅಂದರೆ ಬೆಂಗಳೂರಲ್ಲೂ ಸಹ ಅಷ್ಟು ಇರ್ತಾರಿಲ್ಲ, ಆ ಥರ ಟ್ರಾಫಿಕ್ ಇತ್ತು. ತುಂಬ ಟೈಮ್ ತೊಗೊಂತು. ಅಂದರೆ ಇದಿದೆಯಲ್ಲ, ಹಾಸನಾಂಬ ದೇವಸ್ಥಾನ ನೋಡೋಕೆ ಹೋಗೋರು ಮತ್ತು ದೇವಿರಮ್ಮ ದೇವಸ್ಥಾನಕ್ಕೆ ಹೋಗೋರು, ಅದರಿಂದ ಸ್ವಲ್ಪ ಟ್ರಾಫಿಕ್ ಇತ್ತು ಅನಿಸುತ್ತೆ. ಇದೆಲ್ಲ ನೋಡಿ ರೋಸು ನಮ್ಮ ಅಮ್ಮನ ಮನೇಲಿ ಬಿಟ್ಟಿದೆ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸುಮ್ಮನೆ ವೀಡಿಯೋ ಮಾಡಿದೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇ ಸೋಮವಾರ, ಏನು ನಾವು ಮಂಗಳವಾರ ಧನಲಕ್ಷ್ಮಿ ಮಾಡಿದ್ದು, ಅದರಿಂದ ಸೋಮವಾರ ಏನು ಕೆಲಸ ಇರಲಿಲ್ಲ, ಕೆಲವು ಅಷ್ಟೇ ಪ್ರಿಪ್ರೇಷನ್ ಮಾಡಿಕೊಂಡು. ಅದಾದಮೇಲೆ ಅಲ್ಲೇ ಹಾಸನ ಹತ್ರ ಶಾಂತಿಗ್ರಾಮ ಹತ್ರ ಕಾಳು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಶೃಂಗಗಿರಿ ಅಂತ ಬೆಟ್ಟ. ನಮ್ಗೆ ಗೊತ್ತಿರಲಿಲ್ಲ, ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ತೋರಿಸ್ತಾಯಿದ್ರು. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು, ಅದಕ್ಕೆ ನೋಡೋಣ ಅಂತ ಹೋದ್ವಿ. ಅವತ್ತು ಹೋಗಿದ್ದ ದಿನ ತುಂಬ ಬಿಸಿಲಿದ್ದಿದ್ರಿಂದ ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ನಾವು ಯಾರೂ ಜನ ಇರಲ್ಲ ಅಂದ್ಕೊಂಡ್ವಿ, ಆದರೆ ಜನ ಇದ್ದರು, ತುಂಬ ಜನ ಬಂದಿದ್ದರು. ಒಂದು ಸ್ವಲ್ಪ ಬೆಟ್ಟ ಥರ ಇದೆ, ಅದು ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ದೇವರು ಚೆನ್ನಾಗಿದೆ, ಶಿವನ ದೇವಸ್ಥಾನ. ಅದೇನೋ ಹಳೆ ಕಾಲದ್ದೇನೋ ಸ್ಟೋರಿ ಇದೆ ಅದು. ಅಲ್ಲಿ ಆ ನೀರು ಹರಿತಾ ಇರುತ್ತೆ ಲಿಂಗದ ಮೇಲೆ, ಅದನ್ನು ಮುಟ್ಟಂಗಿಲ್ಲ ಅಷ್ಟೇ, ಅದನ್ನು ನೋಡಬೇಕಷ್ಟೇ. ಅದು ಪ್ರತಿ ಸಲನೂ ಪ್ರತಿ ವರ್ಷವೂ ಯಾವುದೇ ಕಾರಣಕ್ಕೂ ನೀರು ಕಡಿಮೆ ಆಗಲ್ವಂತೆ, ಹಾಗೆ ನೀರು ಬರ್ತಾ ಇರುತ್ತಂತೆ. ಬೇಸಿಗೆಗಾಲದಲ್ಲೂ ಅಷ್ಟೇ, ಮಳೆಗಾಲದಲ್ಲೂ ಅಷ್ಟೇ, ಸ್ವಲ್ಪ ನೀರು ಕಡಿಮೆ ಆಗಲ್ವಂತೆ. ಆದರೆ ನಮ್ಮನ್ನು ಮುಟ್ಟಕ್ಕೆ ಬಿಟ್ಟಿಲ್ಲ.
ಸುಮ್ಮನೆ ಅಲ್ಲಿ ಹೋಗಿ ನೋಡ್ಕೊಂಬಂದ್ವಿ. ಅದೆಲ್ಲ ನೋಡಾದಮೇಲೆ ಮತ್ತೆ ನಾವು ಮತ್ತೆ ಎಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಅಲ್ಲೇ ಪ್ರಸಾದನೂ ಇತ್ತು. ಅಲ್ಲೇ ಒನ್ ತರ್ಟಿ ಆಗಿದ್ದರಿಂದ ಪ್ರಸಾದ ಮಾಡೋಣ ಅಂತ ಕೂತ್ಕೊಂಡ್ವಿ. ಅದು ತುಂಬ ಜನ ಇದ್ದಿದ್ದರಿಂದ ಅವರು ರೈಸ್ ಮಾಡೋದು ಲೇಟ್ ಆಯಿತು. ಪಾಯಸ ಕೊಟ್ಟರು, ಅದನ್ನು ತಿಂದ್ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ, ರೈಸ್ ಬೇಯ್ತಾಯಿತ್ತು ಅಂತ. ಅದೇ ಊಟ ಎಲ್ಲ ಆದಮೇಲೆ ಮತ್ತೆ ನಾವು ಹಾಸನಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಆವಾಗ ಹಾಸನ ಹತ್ರನೇ, ಹಾಸನ ಮೇಲೆ ಹೋಗಬೇಕು. ನಾವು ಹಾಸನಿಂದ ಹೋಗ್ಬೇಕಾದ್ರೆ ಹಾಸನಾಂಬ ದೇವಸ್ಥಾನ ರೋಡಲ್ಲೇ ಹೋದ್ವಿ. ನೋಡಿ, ಇದು ಬಸ್ ಸ್ಟ್ಯಾಂಡಿಂದನೇ ಸ್ಟಾರ್ಟ್ ಆಗಿದೆ ಕ್ಯೂ. ಇಲ್ಲಿ thousand rupees ticket, three hundred free ದರ್ಶನದ್ದು ಅಷ್ಟೇ ಸೇಮ್ ಇರುತ್ತೆ. ಅಷ್ಟೇನು ರಶ್ ಇರಲಿಲ್ಲ. ನಾವು ಅಲ್ಲಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅದು ಅಲ್ಲೇ ಹಾಸನ ಹತ್ರನೇ ಕೊನ್ನಾಪುರ ಅಂತ ಬರುತ್ತೆ. ಅಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಗೊರೂರಿಗೆ ಹತ್ತಿರ. ಅಂದರೆ ನಾವು ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಬ್ರಿಡ್ಜ್ ಥರ ಇದೆ. ಅದು ನೀರು, ಅದೇನೋ ಹಿನ್ನೀರು ಅಂತ ಬರುತ್ತೆ. ಅದು ಫುಲ್ಲು ನೀರಿರುತ್ತಂತೆ ಯಾವಾಗೂ ಒಂದೇ ಥರ. ನಾವು ಫಸ್ಟು ದೇವಸ್ಥಾನ ಎಲ್ಲ ಒಳಗಡೆ ದೇವಸ್ಥಾನ ಹೋದ್ವಿ. ಅಲ್ಲಿಂದ ನಾನು ಫೋಟೋ ತೆಗಿಲಿಲ್ಲ. ಅಲ್ಲಿ ಹಿಂದೆಗಡೆ ನೀರಿದ್ದು ಅಲ್ಲಿ ಸ್ವಲ್ಪ ಆಟ ಆಡಿದ್ವಿ. ಇದೇ ನೋಡಿ ದೇವಸ್ಥಾನ. ಸ್ವಲ್ಪ ಹತ್ತಬೇಕು ಸ್ಟೆಪ್ಸು, ಒಳಗಡೆ ಕಾರು ಹೋಗುತ್ತೆ. ನೋಡಿ, ಜ್ಯೂಸ್ ಕುಡಿಯೋಣ ಅಂತ ಟ್ರೈ ಮಾಡಿದ್ರು. ಅದು ಸೋಡಾ ಎಲ್ಲ ಹಾಕಿ ರೆಡಿ ಮಾಡ್ತಾರೆ ನೋಡಿ ಈ ಥರ. ಒಂದು ಡ್ರಾಪ್ಸು ಚೆಲ್ದಂಗೆ ಕುಡಿಬೇಕು ಅಂತ. ಆದರೆ ಇವರಿಬ್ಬರು ಗಾನ ಧೃತಿ ಕುಡಿಲಿಲ್ಲ. ನಮ್ಮನೆಯವ್ರು ಸ್ವಲ್ಪ ಚೆಲ್ಲಿದ್ರು. ಆಗುತ್ತೆ ಅದು, ಸೋಡಾ ಹಾಕಿರೋದ್ರಿಂದ ಸ್ವಲ್ಪ ಮೇಲೆ ಉಕ್ಕದಂಗೆ ಆಗುತ್ತೆ. ಅದೆಲ್ಲ ಮುಗಿಸ್ಬಿಟ್ಟು ಅದೆಲ್ಲ ಮುಗಿಸಿ ಮತ್ತು ನಾವು ಗೊರೂರು ಚರ್ಚ್ ಇದೆ ನೋಡಿ ಸೆಟ್ಟಿಹಳ್ಳಿ, ಅಲ್ಲಿ ಹೋಗೋಣ ಅಂದ್ವಿ. ಆದರೆ ಲೇಟ್ ಆಯಿತು, ಮಳೆ ಬಂದಿದ್ದರಿಂದ ನಾವು ಮನೆಗೆ ಬರೋಷ್ಟರೊಳಗೆ ಫಲೆ ಫೈವ್ ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಈವ್ನಿಂಗ್ ಸ್ವಲ್ಪ ಪಟಾಕಿ ಹೊಡೆಯೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು, ಹಬ್ಬ ನಾಳೆ ಇತ್ತಲ್ಲ, ಆದರೂ ಪರವಾಗಿಲ್ಲ ಅಂತ ಎಲ್ಲರೂ ಸೇರಿ ಪಟಾಕಿ ಹೊಡೆಯೋಣ ಅಂತ ಇದು ಮಾಡಿದ್ವಿ. ನಾವೆರಡು ದೇವಸ್ಥಾನ ನೋಡೋ ಅಷ್ಟೊತ್ತಿಗೆ ಸುಸ್ತಾಯಿತು. ಯಾರೂ ಬಂದಿರಲಿಲ್ಲ, ನಾವು ನಾಲ್ಕು ಜನನೇ ಅಷ್ಟೇ. ಸುಮ್ಮನೆ ಹೋದ್ವಿ, ಅದು ಆದರೂ ದೂರನೇ ಇತ್ತು. ಈ ಸಲ ಫಸ್ಟ್ ಟೈಮ್ ಈ ಥರ ಪಟಾಕಿ ತಂದ್ವಿ. ಅಂದರೆ ಇದು ಸುಸುರು ಬತ್ತಿನೇ ಒಂಥರ ಸ್ಪ್ರಿಂಗ್ ಥರ ಇರುತ್ತೆ, ಸುತ್ತ ಹಾಕಿರ್ತಾರೆ, ಒಂದು ಟೇಪ್ ಹಾಕಿರ್ತಾರೆ. ನಾವು ಹಚ್ಚಿದ ತಕ್ಷಣ ಅದು ತಿರುಗುತ್ತೆ. ಧೃತಿ ಮತ್ತು ಗಾನ ನಾನು ಅಂತ ಇಬ್ಬರು ಗಲಾಟೆ ಮಾಡ್ತಿದ್ರು. ಇಬ್ಬರು ಬರಲಿಲ್ಲ, ನಾನೇ ಹಿಡ್ಕೊಂಡಿದ್ದೆ, ಕರಿತಾ ಇದ್ದೀನಿ. ಗಾನಾಗೆ ಕೋಪ ಬಂದ್ಬಿಡ್ತು, ಅದಕ್ಕೋಸ್ಕರ ಅವಳು ಬರಲೇ ಇಲ್ಲ. ನಾನೇ ಹಿಡ್ಕೊಂಡು ನೋಡ್ತಾ ಇದ್ದೆ. ಅದು ಅವರಪ್ಪ ಮನೇಲಿ ಇನ್ನೊಂದು ಇದೆಯಲ್ಲ ಬೆಂಗಳೂರಲ್ಲಿ ಹೊಡಿವಂತೆ ಬಿಡು ಅಂತ ಹೇಳ್ತಾಯಿದ್ರು. ಈ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ನೆಕ್ಸ್ಟ್ ಡೇ ಧನಲಕ್ಷ್ಮಿ ಇತ್ತಲ್ಲ, ಅದನ್ನು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆದಷ್ಟು ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಆಗುತ್ತೆ, ಅದು ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಅದು ಸ್ಟ್ರೈಟ್ ಇಲ್ಲ ಅಲ್ಲ ರೋಡ್.
ನಾನೇ ವೀಡಿಯೋ ಮಾಡಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಇದು ನೋಡಿ, ನಮ್ಮ ಅಮ್ಮನ ಮನೇಲಿ ಹಿಂದಿನ ದಿನ ಅಂದರೆ ನರಕ ಚತುರ್ದಶಿ ದಿನ ಸ್ವಲ್ಪ ಪಟಾಕಿ ಹೊಡೆದ್ವಿ. ಅಲ್ಲಿ ಖಾಲಿ ಜಾಗ ಇರೋದ್ರಿಂದ ಯಾವುದೇ ಡಿಸ್ಟರ್ಬೆನ್ಸ್ ಆಗಲಿ ಇರಲ್ಲ. ನೋಡಿ, ಇವಳಿಗೆ ಭಯ ಆಯಿತು, ಅದಕ್ಕೆ ಕಿವಿ ಮುಚ್ಕೊಂಡಿದ್ದಾಳೆ. ಅಂದರೆ ಆಟಮ್ ಬಾಂಬ್ ತಂದಿದ್ವಿ, ಅದು ಸ್ವಲ್ಪ ಸೌಂಡ್ ಬರ್ತಿತ್ತು, ಅದಕ್ಕೋಸ್ಕರ.
ದುಡ್ಡು ಉಳಿಸ್ತಾ ಇದೀನಿ.
ಮತ್ತು ನಮ್ಮ ಅಪ್ಪಂಗೆ ಹಾರ್ಟ್ ಆಪ್ರೇಷನ್ ಆಗಿರೋದ್ರಿಂದ ಅವರು ಇದು ಹೊಗೆ ಎಲ್ಲ ಇರೋದ್ರಿಂದ ಅವರು ಮೇಲ್ ಟೆರೆಸಲ್ಲಿ ನೋಡ್ತಾಯಿದ್ರು. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇದ್ದಾರೆ, ಅವರು ಒಳಗಡೆ ಇದ್ದರು, ಬರ್ತಾ ಇರಲಿಲ್ಲ. ನಾವೇ ಶೂಟ್ ಮಾಡಿ ಕರೆದ್ವಿ. ಅಂದರೆ ಧೃತಿ ಹೆದ್ರುಕೊಂತಾಳೆ, ಹೊಡಿಯಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಗಳು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಿಮ್ಮ ಸಪೋರ್ಟ್ ನನಗಿರಬೇಕು, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.